Hi, welcome back to Anu Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ. ಇನ್ನು ಇವತ್ತು D ಮಾರ್ಟಿಗೆ ಹೋಗಿದ್ವಿ, ಅದರದ್ದು ವಿಡಿಯೋ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಎರಡೂ ನಾನು ಇದರಲ್ಲೇ ಹಾಕಿದ್ದೀನಿ. ಸೊ ನನ್ನ ಮೊಬೈಲ್ ಸರಿ ಇರಲಿಲ್ಲ, ಹಂಗಾಗಿ ನಾನು ವರಮಹಾಲಕ್ಷ್ಮಿದು ಯಾವುದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಒಂದು ಸ್ವಲ್ಪ ವೀಡಿಯೋ ಸಿಕ್ಕಿದೆ, ನಾನು ಅದನ್ನೇ ಹಾಕಿದ್ದೀನಿ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಪ್ಲೀಸ್ ಕೊನೆ ತನಕ ನೋಡಿ. ಇನ್ನು ನನ್ನ ಮಗಳು ಹೊಸ ಹೊಸ್ದಾಗಿ ಏನೋ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಅದೆಲ್ಲ ಮಾಡ್ತಿದ್ದಾಳೆ. ಅವಳು ನೋಡೋದೇ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ, ಏನಾದರೂ ಹೊಸ ಹೊಸ್ದಾಗಿ ಮಾಡ್ತಿರ್ತಾಳೆ. ಅವಳಿಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇವಾಗ ಅಲ್ಲಿ ಬೇರೆ ಬಂದುಬಿಟ್ಟಿದೆ. ನೋಡೋಕೆ ತುಂಬ ಚೆನ್ನಾಗಿ, ಇಂಥದ್ದೆಲ್ಲ ಮಿಸ್ ಮಾಡ್ಕೊತಾ ಇರ್ತೀವಿ ಅನಿಸ್ಬಿಡುತ್ತೆ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ. ಚಿಕ್ಕವರಿದ್ದಾಗ ತುಂಬ ಚೆನ್ನಾಗಿರುತ್ತೆ ಅವ್ರನ್ನ ನೋಡೋದಾಗಲಿ, ಅವ್ರ ಆ್ಯಕ್ಟಿವಿಟೀಸ್ ಆಗಲಿ, ಒಂದೊಂದೇ ಕಲಿತಾ ಹೋಗ್ತಾ ಇರ್ತಾರೆ. ಇನ್ನು ಸ್ವಲ್ಪ ಮನೆಗೆ ಗ್ರಾಸರಿ ಐಟಮ್ಸ್ ಎಲ್ಲ ತರೋದಿತ್ತು, ಹಾಗಾಗಿ D ಮಾರ್ಟಿಗೆ ಹೋಗಿದ್ವಿ. D ಮಾರ್ಟಲ್ಲಿ ನಮಗೆ ಏನಾದರೂ ಪರ್ಚೇಸ್ ಮಾಡಿ ನಾವು ಗ್ರಾಸರಿ ಐಟಮ್ ಎಲ್ಲ ತೊಗೊತೀವಿ ಅಂದರೆ ನಮಗೆ ಸ್ವಲ್ಪ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಹಂಗಾಗಿ ನಾವು ಯಾವಾಗಲೂ ಅಷ್ಟೇ ಮಂತ್ಲಿ ಆಗಲಿ ನಮಗೇನಾದರೂ ಬೇಕು ಅಂತ ಅನಿಸಿದ್ರೆ ನಮ್ಗೆ ಹೆಂಗೂ ಹತ್ರ ಇದೆ, ಹಾಗಾಗಿ ನಾವು ಯಾವಾಗಲೂ ಗ್ರಾಸರಿ ಐಟಮ್ಸು ಮನೆಗೆ ಏನು ಬೇಕಿದ್ರೂ ಸ್ವಲ್ಪ D ಮಾರ್ಟಲ್ಲೇ ತೊಗೊಂಬಂದ್ಬಿಡ್ತೀವಿ. ಇನ್ನು ಮನೆ ಹತ್ರ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತಲ್ಲ, ಹಂಗಾಗಿ ನಮಗೆ ಒಂದು ಹೋಲ್ಸೇಲ್ ರೇಟಲ್ಲೆಲ್ಲ ಸಿಗುತ್ತೆ, ಹಂಗಾಗಿ ಅಲ್ಲಿ ತೊಗೊಂಬರ್ತೀವಿ. ಇನ್ನು D ಮಾರ್ಟಲ್ಲಿ ಒಬ್ಬರು ಮಕ್ಕಳೇನಾದರೂ ಕರ್ಕೊಂಡು ಹೋಗ್ತೀವಿ, ಒಬ್ಬರೇ ಹೋಗ್ತೀವಿ ಅಂದರೆ ಇದರಲ್ಲಿ ಆರಾಮಾಗಿ ಕೂರಿಸ್ಕೊಂಡ್ಬಿಟ್ಟು ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಏನು ಬೇಕೆಲ್ಲ ತೊಗೊಂಡು ಬಂದುಬಿಡ್ಬೋದು. ಈ ಥರ ಇಬ್ಬರು ಮಕ್ಕಳಾಗ್ಬಿಟ್ರೆ ಇದೇ ತಲೆನೋವಾಗುತ್ತೆ, ನಾನು ನಾನು ಅಂತ ಇಬ್ಬರು ಕಿತ್ತಾಡ್ತಾನೆ ಇರ್ತಾರೆ. ಹಂಗಾಗಿ ಅವರಪ್ಪ ಅವಳನ್ನ ಅಲ್ಲಿ ಕೂರಿಸ್ಬಿಟ್ಟು ಇವ್ನ ಇಲ್ಲಿ ಕೂರಿಸ್ಬಿಟ್ಟು ಇಬ್ಬರೂ ತಳ್ಕೊಂಡು ಹೋಗ್ತಾ ಇದ್ದಾರೆ. ಅಮ್ಮ ಸ್ವಲ್ಪ ಶೂ ಏನಾದರೂ ತೊಗೊಳ್ಳೋಣ ಅಂತ ನೋಡಿದರು, ಯಾಕೋ ಅಷ್ಟೊಂದು ಯಾವುದೂ ಇಷ್ಟ ಆಗಲಿಲ್ಲ, ಅವ್ರಿಗೆ ಸೈಜ್ ಸಿಗಲಿಲ್ಲ, ಹಂಗಾಗಿ ಸುಮ್ಮನಾದ್ವಿ. ಇನ್ನು ಒಂದು ಕಿಚನಲ್ಲಿ ನನಗೆ ಒಂದು ಶಾರ್ಟ್ಸ್ ವೀಡಿಯೋಸ್ಗೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಅದು ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ ಗ್ರಾಸರಿ ಐಟಮ್ಸೇ ತೊಗೊಂಡಿದ್ದು.
ಆಷಾಢ ಎಲ್ಲ ಮುಗೀತು, ಇನ್ನು ಶ್ರಾವಣ ಸ್ಟಾರ್ಟ್ ಆಯಿತು. ನಾವು ಮೊದಲನೇ ಶುಕ್ರವಾರ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ಹೋಗಿ ಬಂದಮೇಲೆ ಮೊನ್ನೆ ಒಂದೆರಡು ನೈಟಿ ತೊಗೊಂಡಿದ್ರು ಅಮ್ಮ, ನೈಟಿ ಮತ್ತು ಸ್ಯಾರೀಸು, ಅದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಇದು ಒಂದು ನೈಟಿ ತೊಗೊಂಡಿದ್ರು. ಇದೊಂದು, ಆಮೇಲೆ ಇನ್ನೂ ಒಂದಿದೆ.
ಇದೆರಡು ನೈಟಿ ತೊಗೊಂಡಿದ್ರು. ಅದಾದಮೇಲೆ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಯ್ತಲ್ವಾ, ಹಂಗಾಗಿ ಹಬ್ಬಕ್ಕೆ ನಾನಿನ್ನು ಅಲ್ಲಿ ಹೋಗೋಲ್ಲ, ಹಂಗಾಗಿ ಅವ್ರಿಗೆ ಒಬ್ಬರೇ ಹೋಗಿ ತೊಗೊಂಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದಿದ್ರಲ್ವ, ಇಲ್ಲೇ ತೊಗೊಂಡೋಗೋಣ ಅಂತೇಳಿ ತೊಗೊಂಡಿದ್ದು. ಇನ್ನು ಇದು ಸ್ಟಾರ್ಟ್ ಫಸ್ಟು ಈ ಸೀರೆ ತೊಗೊಂಡು ಬಂದ್ವಿ. ಸ್ವಲ್ಪ ಯಾಕೋ ಬ್ಲ್ಯಾಕ್ ಥರ ಫುಲ್ಲು, ಅಂದರೆ ಇದು ಡಾರ್ಕ್ ಬ್ಲೂ ಬರುತ್ತಲ್ಲ ಆ ಥರದ್ದು, navy blue full dark blue ಬರುತ್ತಲ್ಲ ಆ ಥರ ಇತ್ತು. ಸ್ವಲ್ಪ ಯಾಕೋ ಬ್ಲ್ಯಾಕ್ ಬ್ಲ್ಯಾಕ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಬೇಡ ಅಂತ ಅಂದ್ಕೊಂಡು ಇನ್ನೊಂದು ತೊಗೊಂಡ್ವಿ. ಇದಕ್ಕೆ ಅವರು 1200 300 ಏನೋ ಹೇಳಿದರು. ನಾವು ಒಂದು ಬಾರ್ಗಿನ್ ಮಾಡಿಬಿಟ್ಟು ಒಂದು 800 ರೂಪಾಯಿಗೆ ತೊಗೊಂಡು ಬಂದ್ವಿ. ಚೆನ್ನಾಗಿದೆ ಇದು, ನಂಗೆ ಫುಲ್ ಇಷ್ಟ ಆಯ್ತು ಈ ಸೀರೆ. ಸಿಂಪಲಾಗಿದ್ದರೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದ್ಬಿಟ್ಟು ಬ್ಲೌಸು, ಇದು ಸೆರಗು, ಈ ಥರ ಬ್ಲೌಸು, ಇದು ಸೆರಗು. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದು ತೊಗೊಂಡು ಬಂದ್ವಿ, ಅದು ತೋರಿಸ್ತೀನಿ ನಾನು. ಕೊಡು, ನಾನು ತೆಗಿತೀನಿ ಬಿಡು, ನಾನು ತೆಗಿತೀನಿ ಬಿಡು. ಇದು ಬನಾರಸ್ ಸಿಲ್ಕು ಅಂತ ಹೇಳ್ತಾರಲ್ಲ ಆ ಥರ ಸ್ಯಾರಿ ಅಂತ ಇದು. ಇದು ತುಂಬ ಚೆನ್ನಾಗಿದೆ. ಒಂಥರ ಲೈಟ್ ಗ್ರೀನ್ ಬರುತ್ತಲ್ಲ ಆ ಥರ ಬರುತ್ತೆ, ಬ್ಲೂ ಬರುತ್ತೆ ಇದು. ಇದೆಲ್ಲ ಸೆರಗು. ಆಮೇಲೆ ಇದು ಬ್ಲೌಸ್ ಪೀಸ್ ಈ ಥರ ಬಂದಿದೆ, ಈ ಥರ ಬ್ಲೌಸ್ ಪೀಸ್ ಬಂದಿದೆ. ಇದು ಚೆನ್ನಾಗಿದೆ. ಇದು ಒಂಥರ ಬನಾರಸ್ ಸಿಲ್ಕ್, ಇವಾಗೆಲ್ಲ ಜಾಸ್ತಿ ಈ ಥರ ಉಟ್ಕೊತಾ ಇರ್ತಾರಲ್ವ ಆ ಥರದ್ದು. ಇದಕ್ಕೇನೋ 1600 ಏನೋ ಹೇಳಿದರು, ನಾವು 1000 ಏನೋ ಕೊಟ್ವಿ. ಸ್ವಲ್ಪ ಬೆಂಗಳೂರಲ್ಲಿ ಯಾಮರ್ಸೋರು ಜಾಸ್ತಿ ಇರ್ತಾರೆ, ನೋಡ್ಬಿಟ್ಟು ತೊಗೊಳ್ಬೇಕು. ನಾವು ಅಂದ್ರೆ ಇದಕ್ಕೆ 800 ಕೊಟ್ಟು ಸ್ವಲ್ಪ ಲಾಸ್ ಅನ್ಸ್ಬಿಡುತ್ತೆ. ಪರವಾಗಿಲ್ಲ, ಆದರೂ ಚೆನ್ನಾಗಿದೆ ಅಲ್ವಾ ಅಂತ ಸುಮ್ಮನಾದ್ವಿ. ಇನ್ನು ಇದಕ್ಕೆ ಅವ್ರು ಹೇಳಿದ ರೇಟ್ಗೆ ಕೊಟ್ಬಿಟ್ಟು ತಂದುಬಿಟ್ರೆ ಅಷ್ಟೇ. ಸ್ವಲ್ಪ ಬೆಂಗಳೂರಲ್ಲಿ ಸ್ಯಾರೀಸ್ ತೊಗೊಳ್ಳುವಾಗ ನೋಡ್ಬಿಟ್ಟು ಬಾರ್ಗಿನ್ ಮಾಡಿಬಿಟ್ಟು ತೊಗೊಳ್ಳಿ, ನಿಮಗೆ ದುಡ್ಡು ಉಳಿತಾಯ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೊಗೊಬೋದಲ್ವ.
ಇನ್ನು ಇದರಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್.
ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಒಂದೆರಡಿತ್ತು, ಸೊ ನಾನು ಅದನ್ನು ಇದರಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬ ಎಲ್ರಿಗೂ ಒಳ್ಳೆಯದಾಗಲಿ, ಹಾಗೆ ಲಕ್ಷ್ಮಿ ಎಲ್ಲರ ಮನೇಲೂ ನೆಲೆಸಿರಲಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಅಮ್ಮನ ಮನೇಲಿ ಮಾಡಿದ್ವಿ. ಯಾಕೆ ಅಂತಂದರೆ ನಮ್ಮ ಮನೇಲೇನು ಅಷ್ಟು ನಾವು ಕೂರಿಸೋಲ್ಲ, ನಮ್ಮಮ್ಮ ಮುಂಚೆಯಿಂದ ಕೂರಿಸ್ಕೊಂಡು ಬರ್ತಾಯಿದ್ರು. ಹಂಗಾಗಿ ಈ ವರ್ಷವೂ ಅಲ್ಲೇ ಮಾಡಿದ್ದು. ಈ ಥರ ನಾವು ಡೆಕೋರೇಷನ್ ಮಾಡಿದ್ದು. ನೆಕ್ಸ್ಟ್ ಒಂದು 4:30ಯಿಂದ ಎದ್ದು ರೆಡಿ ಮಾಡಿದ್ದು. ಹತ್ತತ್ರ 9:30 10 ಗಂಟೆ ಆಯಿತು. ಇಷ್ಟೊಂದರೆಲ್ಲ ರೆಡಿ ಮಾಡಬೇಕು ಅಂದ್ರೂ ಅಷ್ಟೊತ್ತಾಗ್ಬಿಡುತ್ತೆ. ಇನ್ನು ಹಬ್ಬ ಅಂದ್ರೇ ವಿಶೇಷ ಅಲ್ವಾ, ದೇವ್ರಿಗೆ ಅಲಂಕಾರ ಮಾಡೋದು, ಅದಕ್ಕೆ ನೈವೇದ್ಯಕ್ಕೆ ಏನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋದು, ಎಲ್ಲ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಎಷ್ಟೋ ತನಕ ಮಾಡಿದರೂ ಟೈಮ್ ಸಾಕಾಗೋಲ್ಲ. ಇನ್ನೂ ಏನಾದರೂ ಮಾಡಬೇಕಲ್ವ, ಇನ್ನೂ ಏನಾದರೂ ಬಾಕಿ ಇದೆ ಅಲ್ವಾ ಅಂತ ಅನ್ನಿಸ್ತಾನೆ ಇರುತ್ತೆ. ಇನ್ನು 2 ಸೀರೆ ತೊಗೊಂಡು ಬಂದಿದ್ವಿ, ಅದರಲ್ಲಿ ಒಂದು ಉಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಮತ್ತು ನಾವು ಶಾಪ್ಗೆ ಹೋಗಿದ್ವಿ. ಅದರಲ್ಲಿ ರೆಡ್ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ಲಕ್ಷ್ಮೀ ದೇವ್ರಿಗೆ ಕೆಂಪು ಸೀರೆ ಅಂದರೆ ತುಂಬ ಇಷ್ಟ ಆಗುತ್ತಲ್ಲ, ಹೆಂಗೋ ಚೆನ್ನಾಗಿದೆ ಸೀರೆ ಅಂತೇಳ್ಬಿಟ್ಟು ಇದನ್ನು ತೊಗೊಂಡ್ವಿ. ಹಾಗಾಗಿ ನಾವು ಇದೇ ಸೀರೆ ಉಡ್ಸಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ದೇವ್ರನ್ನ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವರು ಅಂತ ಅಂದರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಮ್ಮ ಮನೇಲಿ ದೇವರು ಬಂದು ಕುತ್ಕೊಂಡಿದ್ದಾರೆ ಅಂತ ಅನ್ನಬೇಕು, ಆ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಮಗಳಿಗೆ ಇದು 2ನೇ ವರ್ಷದ ಲಕ್ಷ್ಮಿ ಹಬ್ಬ. ನಮಗೆಲ್ಲ ನಮ್ಮ ಮಗಳು ಬಂದಿರೋದೇ ಒಂದು ಲಕ್ಷ್ಮಿ ಬಂದಂಗೆ ಆಗಿಬಿಟ್ಟಿದೆ. ಮನೆಗೆ ಒಂದು ಹೆಣ್ಮಗು ಹುಟ್ಟಿದರೆ ಲಕ್ಷ್ಮೀ ಸ್ವರೂಪ ಬಂದಿದೆ ಅನ್ನೋ ಥರನೇ ಅನಿಸ್ತಾ ಇರುತ್ತಲ್ವ. ಹಾಗಾಗಿ ಅವಳು ರೆಡಿ ಮಾಡಿ ಅವಳನ್ನ ನೋಡೋದೇ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಪುಟ್ಟ ಲಕ್ಷ್ಮಿ ಥರ ಕಾಣಿಸ್ತಾ ಇದ್ಲು ಅವಳು ಲಂಗ ಜಾಕೆಟ್ ಹಾಕ್ಕೊಂಡು. ವರ್ಷದ ಹಬ್ಬಕ್ಕೆ ನಾನು ಹೊಸದು ಒಂದು ಲಕ್ಷ್ಮೀದೇ ನೆಕ್ಲೆಸ್ ತೊಗೊಂಡಿದ್ದೆ. ಅದನ್ನು ಫಸ್ಟು ನಾನು ಹಾಕ್ಕೊಳ್ಳೋದಕ್ಕಿಂತ ಹೆಂಗೋ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ದೇವರಿಗೆ ಹಾಕಿಬಿಟ್ಟು ಪೂಜೆ ಮಾಡಿದ್ದು. ಇನ್ನು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೇಲಿ ಯಾವಾಗಲೂ ಸ್ಪೆಷಲಾಗಿ ಒಬ್ಬಟ್ಟೆ ಮಾಡೋದು. ಹಬ್ಬ ಅಂತಂದರೆ ಜಾಸ್ತಿ ಆಲ್ಮೋಸ್ಟ್ ಅಲ್ಲಿ ಒಬ್ಬಟ್ಟೆ ಮಾಡೋದು. ಇನ್ನು ಈ ವರ್ಷದ ಹಬ್ಬಕ್ಕೂ ನಾವು ಒಬ್ಬಟ್ಟು ಮಾಡಿದ್ವಿ. ಒಬ್ಬಟ್ಟಿನ ಜೊತೆಗೆ ಸ್ವಲ್ಪ ಹೆಸರು ಬೇಳೆ ಮತ್ತು ಅದ್ರ ಜೊತೆಗೆ ಪೂರಿ, ಸಾಗು. ಒಬ್ಬಟ್ಟಿನ ಸಾಂಬಾರೆಲ್ಲ ರೆಡಿ ಮಾಡಿಟ್ಟಾದಮೇಲೆ ಒಬ್ಬಟ್ಟು ತಟ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೆ. ಅಷ್ಟರಲ್ಲಿ ಅಮ್ಮ ಪೂರಿ ಮತ್ತು ಸಾಗು ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಹಬ್ಬದಲ್ಲಿ ಹಬ್ಬದ ಅಡುಗೆ ಮಾಡೋದು ಅಂದರೆ ಅಷ್ಟು ಈಸಿ ಅಲ್ಲವೇ ಅಲ್ಲ, ತುಂಬಾ ಟೈಮ್ ತೊಗೊಳುತ್ತೆ, ಎಲ್ಲ ಮಾಡಬೇಕಲ್ವ, ಹಂಗಾಗಿ ಜಾಸ್ತಿನೇ ಟೈಮ್ ತೊಗೊತಾ ಇರುತ್ತೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇಲ್ಲಿ ಸಾಯಂಕಾಲ ಇನ್ನು ಅರ್ಶಿನ ಕುಂಕುಮಕ್ಕೆ ಹೋಗೋದಕ್ಕೆ ರೆಡಿ ಆಗಿಬಿಟ್ಟು ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮಕ್ಕೆ ಹೋಗ್ಬಿಟ್ಟು ಮತ್ತು ಅವ್ರ ಮನೇಲೂ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬರಬೇಕು. ಈ ಥರ ವರಮಹಾಲಕ್ಷ್ಮಿ ಹಬ್ಬ ನಡೀತಾ ಇರುತ್ತೆ. ಇನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೆ, ಅಷ್ಟರಲ್ಲಿ ಕರೆಂಟೇ ಹೋಗ್ಬಿಟ್ಟಿತ್ತು. ಹಂಗಾಗಿ ಯಾವುದು ವೀಡಿಯೋನೇ ಆಗಲಿಲ್ಲ. ಫುಲ್ ಮಳೆ ಇತ್ತು ಈ ಸತಿ ಅಂತೂ.
ಛತ್ರಿ ಹಿಡ್ಕೊಂಡೋಗಿ ಎಲ್ಲರ ಮನೆಗೆ ಕುಂಕುಮಕ್ಕೆ ಹೋಗಿ ಬಂದಿದ್ದಾಯಿತು. ಈ ಥರ ನಮ್ಮ ಮನೇಲಿ ಹಬ್ಬ ಮಾಡಿದ್ವಿ. ಯಾವುದು ಮಾಡೋಕ್ಕಾಗಲಿಲ್ವಲ್ಲ, ಹಂಗಾಗಿ ಫೋಟೋಸ್ ಇತ್ತು. ಸೊ ನಾನು ನಿಮ್ಮ ಜೊತೆ ಅದನ್ನೇ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನಾವು ಈ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ವಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡಿ. Thank you.